ಆಶಕ್ಕನ ಫ್ಯಾಮಿಲಿಯವರು ನಮ್ಮನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ವೈಟ್ ಮಾಡಿದರು. ಹಾಗೆ ನಾವಿಬ್ಬರು ರೆಡಿಯಾಗಿ ಆಶಕ್ಕನ ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ನಾವು ಎಂಟ್ರೆನ್ಸಲ್ಲೇ ಅವ್ರು ಹಾಕಿದ ರಂಗೋಲಿ ನೋಡಿದ್ವಿ. ಪುಟಾಣಿ ಹೆಜ್ಜೆಗಳು ತುಂಬ ಕ್ಯೂಟ್ ಅಂತ ಅನ್ನಿಸ್ತು ನನಗೆ. ಪೂಜೆಗೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಾದಮೇಲೆ ನಾವು ಪೂಜೆನ ಮುಗಿಸ್ಕೊಂಡ್ವಿ. ಲಕ್ಷ್ಮಿನ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಆಮೇಲೆ ಪ್ರಸಾದಕ್ಕೆ ನಾವು ಹೋಳಿಗೆನ ತಿನ್ಕೊಂಡ್ವಿ. ಆಮೇಲೆ ಸ್ವಲ್ಪ ಹೊತ್ತು ಅವ್ರ ಮನೇಲೇ ಟೈಮ್ ಸ್ಪೆಂಡ್ ಮಾಡಿದೆ. ಅಷ್ಟೊತ್ತಿಗೆ ಮಕ್ಕಳು ಕೂಡ ಸ್ಕೂಲಿಂದ ವಾಪಸ್ ಬಂದರು. ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಅವರು ಅವ್ರ ಪಾಡಿಗೆ ಆಟ ಆಡ್ಕೊಂಡಿದ್ರು. ಆಶಕ್ಕನವರು ನಮ್ಮನ್ನ ಒಂದು ಫ್ಯಾಮಿಲಿ ಥರನೇ ಟ್ರೀಟ್ ಮಾಡೋದ್ರಿಂದ ಊರಿಗೆ ಹೋಗ್ಲಿಕ್ಕಾಗಲಿಲ್ಲ ಅಂತ ಏನೂ ಬೇಜಾರಾಗಲಿಲ್ಲ ನನಗೆ. ತುಂಬ ಚೆನ್ನಾಗೇ ಇಲ್ಲೇ ಹಬ್ಬನ ನಾವು ಆಚರಿಸ್ಕೊಂಡ್ವಿ. ಆಮೇಲೆ ಕೊನೆಗೆ ನಾನು ಹೊರಡೋ ಟೈಮ್ಗೆ ನನಗೆ ಅರಿಶಿನ ಕುಂಕುಮ ಹಚ್ಚಿ ನನ್ನ ಕಳಿಸ್ಕೊಟ್ರು. ಆಮೇಲೆ ರಮ್ಯಕ್ಕನ ಫ್ಯಾಮಿಲಿನೂ ನನ್ನ ಇನ್ವೈಟ್ ಮಾಡಿದ್ರಿಂದ ನಾನು ಅವ್ರ ಮನೆಗೆ ಹೊರಟೆ. ಅಲ್ಲಿ ಕೂಡ ಲಕ್ಷ್ಮಿನ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ತುಂಬ ಖುಷಿಯಾಯಿತು ನನಗೆ ನೋಡಿ. ಅಲ್ಲಿ ಕೂಡ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿಸ್ಕೊಂಡು ನಾನು ಇವತ್ತಿನ ಡೇನ ಎಂಡ್ ಮಾಡೋಣ ಅಂತ ಬಂದೆ. ಹೊರಗೆ ತುಂಬ ಚೆನ್ನಾಗಿ ಮೂನ್, ಫುಲ್ ಮೂನ್ ಥರ ಇತ್ತು. ಸೊ ಅದನ್ನು ನೋಡಿಕೊಂಡು ಮನೆಗೆ ಬರುವಷ್ಟರಲ್ಲಿ ಒಂದು ಬಾಕ್ಸ್ ನನ್ನ ಕಾಯ್ತಾ ಇತ್ತು. ಸೊ ವರಮಹಾಲಕ್ಷ್ಮಿ ದಿನ ಏನಪ್ಪ ಇದು ವರ ಅಂತ ನೋಡ್ತಾ ಇದ್ದರೆ, ನನ್ನ ಆಫೀಸ್ ಚೇರ್ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು. ಸೊ ಎಕ್ಸೈಟ್ಮೆಂಟಲ್ಲೇ ಚೇಂಜ್ ಕೂಡ ಮಾಡದೆ ಹಾಗೆ ಚೇರ್ನೆಲ್ಲ ಫಿಕ್ಸ್ ಮಾಡಿ ಇವತ್ತಿನ ಡೇನ ಎಂಡ್ ಮಾಡಿದೆ.